ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ವರ್ಷ ಇಡೀ ಕೆಡಲಾರ್ದಂಗೆ ಇಡಂಥ ಉಪ್ಪಿನಕಾಯಿನ ಹೆಂಗೆ ಹಾಕಬೇಕು ಅಂತ ತೋರಿಸ್ತೇನೆ. ಮಾವಿನಕಾಯಿ ಉಪ್ಪಿನಕಾಯಿ ಈ ಥರ ಮಾಡಿರಿ, ಒಟ್ಟೆ ಕೆಡಲ್ಲ. ಒಂದು ವರ್ಷಕ್ಕೆ ಎರಡು ವರ್ಷ ಆದರೂ ಏನೂ ಆಗಲ್ಲ. ಸೂಪರ್ ಟೇಸ್ಟಿಯಾದಂಥ ಒಂದು ಮಾವಿನಕಾಯಿ ಉಪ್ಪಿನಕಾಯಿ ತೋರಿಸ್ತೇನೆ. ನಮ್ಮ ಉತ್ತರ ಕರ್ನಾಟಕದಾಗ ಈ ಥರ ನಾವು ಉಪ್ಪಿನಕಾಯಿ ಹಾಕ್ತೇವೆ ನೋಡಿರಿ. ನಮ್ಮ ಮನೆಯೊಳಗೆ ಹಾಕಂಥ ಉಪ್ಪಿನಕಾಯಿನ ತೋರ್ಸೇನಿ, ಎರಡು ವರ್ಷ ಆದರೂ ಕೆಡಲ್ಲ. ಫಸ್ಟು ಮಾವಿನಕಾಯಿ ಅತಿ ದೊಡ್ಡ ಇರಬಾರ್ದು, ಅತಿ ಸಣ್ಣ ಇರಬಾರ್ದು, ಮೀಡಿಯಮ್ ಸೈಜ್ ಇರಬೇಕು, ಹುಳಿ ಇರಬೇಕು, ಫ್ರೆಶ್ ಇರಬೇಕು. ಉಪ್ಪಿನಕಾಯಿ ತಡಿಬೇಕು ಅಂದ್ರೆ, ವರ್ಷ ಮಟ್ಟ ಇಡಬೇಕು ಅಂದ್ರೆ ಇಂಪಾರ್ಟೆಂಟ್ ಈ ವಿಷಯಗಳನ್ನು ನೆನಪಿಡಬೇಕು. ಏನಂದ್ರೆ ಫ್ರೆಶ್ ಮಾವಿನಕಾಯಿ ತಂದ ದಿನನ ಹಾಕಬೇಕು, ಮೊದಲೇ ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಹುಳಿ ಇರಬೇಕು, ಅತಿ ದೊಡ್ಡವು ಇರಬಾರ್ದು. ನೋಡಿರಿ, ನಾನೀಗ ತೊಗೊಂಡೀನಿ ಒಂದು ಎರಡು ಕೆ ಜಿ ಮಾವಿನಕಾಯಿ ಉಪ್ಪಿನಕಾಯಿ ನಿಮ್ಗೆ ಹಾಕಿ ತೋರ್ಸಾಕತ್ತೇನಿ. ಹುಳಿ ಅದಾವು, ಮೀಡಿಯಮ್ ಸೈಜ್ ಅದಾವು, ಫ್ರೆಶ್ ಅದಾವು ಮಾವಿನಕಾಯಿ. ಯಾವ ಥರ ಹಾಕಬೇಕು ಅಂತ ತೋರಿಸ್ತೇನೆ. ಇವನ್ನ ಫ್ರೆಶ್ ಸಾರಿ ಸ್ವಚ್ಛಗೆ ತೊಳೆದು ಒರೆಸಿ ಡ್ರೈ ಮಾಡಿಟ್ಕೊಂಡೇನಿ. ಅದಕ್ಕೆ ಬೇಕಾಗಂಥ ಮಸಾಲೆ ಮಾಡೋಣ. ಈಗ ನೂರು ಎರಡು ನೂರು ಮಾವಿನಕಾಯಿ ಹಾಕ್ತೇವೆ ಅಂದರೆ ಇದೆಲ್ಲ ರೆಡಿ ಮಾಡಿಟ್ಕೊಂಡು ಮಾವಿನಕಾಯಿ ತರಬೇಕು. ಇದು ಬರೀ ಎರಡೇ ಕೆ ಜಿ ತೋರ್ಸಾತ ನಿಮಗೆ. ಈಗ ಸದ್ಯ ನಾ ರೆಡಿ ಮಾಡ್ಕೊಂಡು ಹಾಕ್ತೇನೆ. ಸಾಸ್ವೆ ನೋಡಿರಿ, ಸಾಸ್ವೆ ಇವು ಎಷ್ಟು ಅದಾವ ಅಂದ್ರೆ ನೂರು ಗ್ರಾಮ್. ಎರಡು ಕೆ ಜಿ ಮಾವಿನಕಾಯಿಗೆ ನೂರು ಗ್ರಾಮ್ ಸಾಸ್ವೆ. ಅಳತಿ ಅಂದ್ರೆ ಒಂದು ಸಾಂಬಾರು ಬಟ್ಲಿ ಇರ್ತೈತಲ್ಲ ಸಣ್ಣದು, ಅದರಲ್ಲೇ ಒಂದು. ಇದನ್ನು ಚಲೋ ಹುರಿಬೇಕು, ಹೊತ್ತಬಾರ್ದು, ಚಟಪಟ ಚಟಪಟ ಅಂತ ಹಾರಾಡಂಗೆ ಹುರಿಬೇಕು. ಅವು ಆರಾಕಿಟ್ಟೆ ಸೈಡಿಗೆ ತೆಗೆದು. ಈಗ ಚಹಾ ಕುಡಿಯೋ ಲೋಟದಲ್ಲೇ ಒಂದು ಲೋಟ ಎಣ್ಣೆನ ಚಲೋ ಕಾಸಿ ಆರಿಸ್ಕೋಬೇಕು. ನೋಡಿರಿ, ಇದನ್ನ ಚಂದ ಕಾಸಿ ಆರಿಸಿ ಇಟ್ಕೋತೇನೆ. ಆಮೇಲೆ ಸಾಸಿವೆ ಆರಿಂದ ಅದನ್ನ ಪೌಡ್ರ್ ಮಾಡಿ ಇಟ್ಕೋಬೇಕು. ಎಣ್ಣೆ ಕಾಸಿಟ್ಕೋಬೇಕು, ಎಣ್ಣೆ ಆರಬೇಕು. ಮಾವಿನಕಾಯಿ ಹೆಚ್ಚು ರೆಡಿ ಆಗೋ ಮಟ್ಟ ಎಣ್ಣೆ ಆರ್ತತಿ. ಎಣ್ಣೆ ಚಲೋ ಕಾದಿಂದ ಆರಾಕಿಟ್ಬಿಡೋಣ ಸೈಡಿಗೆ. ಇವಾಗ ಮಾವಿನಕಾಯಿ ನೋಡಿರಿ, ತೊಳೆದು ಡ್ರೈ ಆಗಿ ಒರೆಸ್ಕೊಂಡು ಇಟ್ಕೊಂಡಿವಿ. ಇಂಪಾರ್ಟೆಂಟ್ ಇದ್ರಾಗ ಏನು ಅಂದ್ರೆ ಮಾವಿನಕಾಯಿ ಫ್ರೆಶ್ ಇರಬೇಕು, ಹುಳಿ ಇರಬೇಕು, ಮೀಡಿಯಮ್ ಸೈಜ್ ಇರಬೇಕು. ಆನಂತರ ಒಂದು ಹನಿ ನೀರು ಎಲ್ಲೂ ಟಚ್ ಆಗಬಾರ್ದು ಇದಕ್ಕೆ, ಎಲ್ಲ ಡ್ರೈ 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 ಇರಬೇಕು. ಈಗ ಮಾವಿನಕಾಯಿನ ಹೆಚ್ಕೊಳೋಣ. ಸೈಜ್ ದೊಡ್ಡ ಸಣ್ಣ ಮಾಡ್ಕೋಬೋದು. ನಾನು ಈ ಥರ ಹೆಚ್ಚ್ತೇನೆ, ಈಗ ತೋರಿಸ್ತೇನೆ ಹೆಚ್ಚಿ.
ಗಟ್ಟಿ ಇರಬೇಕು, ಹುಳಿ ಇರಬೇಕು ಮಾವಿನಕಾಯಿ, ಈ ಥರ ಇರೋ ಕರಕ್ ಅನ್ಬೇಕು ಹೆಚ್ಚಿದಾಗ. ನೋಡಿರಿ ನೋಡಿರಿ ಈ ಥರ ಹೋಳೆಗಳನ್ನು ಮಾಡಿಕೊಂಡೆ ನಾನು ಎಲ್ಲ ಮಾವಿನಕಾಯಿನೂ. ಗೊಪ್ಪಕ್ಕೆ ಹತ್ತಿದ ತಿಳುಲನ್ನು ಬೇರೆ ತೆಗೆದಿಟ್ಟೆ ನಾ, ಇದ್ರಾಗ ಮಿಕ್ಸ್ ಮಾಡಿಲ್ಲ. ವೈಟ್ ವೈಟ್ ಒಳಗಿನ ತಿಳಲು ಬರ್ತೈತಲ್ಲ, ಅದನ್ನ ತೆಗೆದು ಬೇರೆ ಕಲಿಸ್ಬಿಟ್ಟೇನಿ. ನೋಡಿರಿ ಇಷ್ಟು ಹೋಳುಗಳಾಗ್ಯಾವ, ಒಂದು ತಟ್ಟೆ ತುಂಬ ಆಗ್ಯಾವು. ಇದಕ್ಕೆ ಏನೇನು ಹಾಕಬೇಕು, ಹೆಂಗೆ ಕಲಸ್ಬೇಕು ಈಗ ಹೇಳ್ತೇನೆ. ಊಟದಾಗ ಉಪ್ಪಿನಕಾಯಿ ಇಲ್ಲ ಅಂದ್ರೆ ನಡೆಯೋದಿಲ್ಲ ರೀ, ಊಟನ ಪರಿಪೂರ್ಣ ಆಗಂಗಿಲ್ಲ. ಒಂದು ಹೋಳು ಉಪ್ಪಿನಕಾಯಿ ಇದ್ರೆ ನಾಲ್ಕು ತುತ್ತು ಅನ್ನ ಜಾಸ್ತಿ ಹೋಗ್ತತಿ. ಫಸ್ಟ್ ಊಟದ ತಟ್ಟೆಗೆ ಉಪ್ಪಿನಕಾಯಿ ಬೇಕು ನೋಡಿರಿ. ಈಗ ಇವು ಒಂದು ಕಾಲು ಸ್ಪೂನು ಮೆಂತೆ ಹಂಗೆ ಉದುರಿಸ್ತೇನೆ ನಾನು. ಯಾಕಂದ್ರೆ ಪೌಡ್ರ್ ಮಾಡ್ರೆ ಕೈ ಕೈ ಬರ್ತತಿ, ಅದ್ರ ಘಮ ಬಂದ್ರೆ ಸಾಕು, ಬಿಟ್ರೆ ಸಾಕು, ಹಂಗೆ ಉದುರಿಸ್ತೇನೆ. ಒಂದು ಮುಟ್ಗಿ ಉಪ್ಪು ತೊಗೊಂಡೇನಿ, ಕಲ್ಲುಪ್ಪು. ಎರಡು ಕೆ ಜಿ ಮಾವಿನಕಾಯಿಗೆ ಒಂದು ಮುಟ್ಗಿನ ಉಪ್ಪು ತೊಗೊಂಡೆ. ಒಂದು ತಟ್ಟೆಗೆ ಮೇಲೆ ಹೆಚ್ಚಾಕನ. ಉಪ್ಪು ಒಂದು ಸ್ವಲ್ಪ ಇದ್ದರೆ ಕೆಡಲ್ಲ, ಅತಿ ಉಪ್ಪಲ್ಲ, ಸ್ವಲ್ಪ. ಒಂದು ಟೇಬಲ್ ಸ್ಪೂನ್ಲೆ ಒಂದು ಸ್ಪೂನ್ ಅರ್ಶಿಣ ಪುಡಿ ಹಾಕೋಣ. ಆನಂತರ ಎರಡು ಗಡ್ಡಿ ಜವಾರಿ ಬೆಳ್ಳುಳ್ಳಿ ನೋಡಿರಿ, ಸಿಪ್ಪೆ ತೆಗೆದು ಹಾಗೆ ಹಾಕೋಣ. ಇವಾಗ ಖಾರ ಪುಡಿ, ಖಾರ ನಿಮಗೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕ್ರಿ, ಕಡಿಮೆ ಬೇಕಾದ್ರೆ ಕಡಿಮೆ ಹಾಕ್ರಿ. ನಾನಿಲ್ಲಿ ಟೇಬಲ್ ಸ್ಪೂನ್ಲೆ ಒಂದು ಆರು ಸ್ಪೂನು ಹಾಕಾಕ್ತೇನೆ. ಆಮೇಲೆ ನೋಡಿರಿ, ಸಾಸಿವೆ ಹುರಿದಿಟ್ಕೊಂಡಿದ್ವಲ್ಲ, ಅದನ್ನು ಗ್ರೈಂಡ್ ಮಾಡಿಕೊಂಡು ಇದು ಕೂಡ ಟೇಬಲ್ ಸ್ಪೂನ್ಲೆ ಒಂದು ಆರು ಸ್ಪೂನ್ ಐತಿ. ಆಮೇಲೆ ಮಾವಿನಕಾಯಿ ಹುಳಿ ಇರ್ತೈತಲ್ಲ, ಸ್ವಲ್ಪ ಬೆಲ್ಲ ಹಾಕೋಣ. ಎಷ್ಟು ಅಂದ್ರೆ ಒಂದು ಐವತ್ತು ಗ್ರಾಮ್ ಹಾಕಬೇಕು. ಟೇಬಲ್ ಸ್ಪೂನ್ಲೆ ಅಂದ್ರೆ ನಾಲ್ಕು ಸ್ಪೂನ್ ಬೆಲ್ಲ ಹಾಕಬೇಕು. ಆ ನಂತರ ಎಣ್ಣೆ ನೋಡಿರಿ, ಕಾಸಿಟ್ಕೊಂಡಂಥ ಎಣ್ಣೆ, ಕಾಸಿ ಆರಿಸಿ ಇಟ್ಕೊಂಡಂಥ ಎಣ್ಣೆ ಆರಿರ್ಬೇಕದು, ಅದನ್ನು ಹಾಕ್ತಾನೆ. ಈಗ ನೋಡಿದ ತಕ್ಷಣ ಬಾಯಾಗ ನೀರು ಬರ್ತಾವಲ್ರಿ, ಎಲ್ರಿಗೂ ಹಂಗೆ ಆಕೈತೆ. ಉಪ್ಪಿನಕಾಯಿ ಅಂದ್ರೆ ಬಾಯಾಗ ಜುಳು ಜುಳು ನೀರು ಬರ್ತಾವು. ಒಳ್ಳೆ ಘಮ, ಒಳ್ಳೆ ರುಚಿ, ಮಸ್ತ ಇರ್ತೈತೆ ರೀ ಟೇಸ್ಟಿ. ಉಪ್ಪು, ಖಾರ, ಹುಳಿ, ಸಿಹಿ ಇದನ್ನು ಚೆಂದ ಮಿಕ್ಸ್ ಮಾಡೋಣ. ಪ್ರತಿಯೊಂದು ಹೋಳಿಗೂ ಈ ಮಸಾಲ ಹತ್ತಬೇಕು. ಡ್ರೈ ಸ್ಪೂನ್ ತೊಗೊಂಡು ಈ ಥರ ಕಲಸ್ಬೇಕು. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿರಿ.
ಯಾರು ಹೊಸಬ್ರು ನೋಡತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಬೇಕು. ನೋಡಿರಿ, ಎಲ್ಲ ಪ್ರತಿಯೊಂದು ಹೋಳಿಗೂ ಮಸಾಲ ಹತ್ತಂಗೆ ಈ ಥರ ಕಲಸಿಂದ ಒಂದು ಒಳ್ಳೆ ಗಾಜಿನ ಬಾಟ್ಲಿ ಆಗಲಿ, ಪಿಂಗಾಣಿ ಭರಣಿ ಆಗಲಿ, ಅಥವಾ ಒಳ್ಳೆ ಕ್ವಾಲಿಟಿ ಪ್ಲಾಸ್ಟಿಕ್ ಡಬ್ಬ ಆಗಲಿ, ಅದ್ರಾಗ ಹಾಕಿ ತೆಗೆದಿಟ್ಟು ಬಿಡಬೇಕು. ಅದನ್ನು ಹಾಕಿಟ್ಟಿಂದ ನೋಡಿರಿ ಪ್ರತಿದಿನ ಸೇಕ್ ಮಾಡ್ಬೇಕದನ್ನ. ಡ್ರೈ ಸ್ಪೂನ್ ತೊಗೊಂಡು ತಿರುಗಿಸ್ರಿ, ಇಲ್ಲಾಂದ್ರೆ ಸೇಕ್ ಕೆಳಗ ಮೇಲೆ ಸೇಕ್ ಮಾಡ್ರೆ ಸಾಕು. ಮೂರು ದಿನ. ಇವಾಗ ನಾ ಡಬ್ಬದಾಗ ಹಾಕಿರ್ತೇನೆ ನೋಡ್ರಿ ಇದನ್ನೆಲ್ಲ. ಭಾರಿ ಟೇಸ್ಟಿ ಆಗೈತೆ ರೀ, ಮಸ್ತ್ ಅಂದ್ರೆ ಮಸ್ತ ಬಂದೈತಿ ಉಪ್ಪಿನಕಾಯಿ. ನೀವು ಈ ಥರ ಟ್ರೈ ಮಾಡಿರಿ. ಫುಲ್ ಡ್ರೈ ಐತಿ ಇವಾಗ ಹಾಕೋವಾಗ. ಮೂರು ದಿನದ ನಂತರ ತೋರಿಸ್ತೇನೆ ನೋಡ್ರಿ, ಎಷ್ಟು ರಸ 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 ಮಸ್ತ್ ಟೇಸ್ಟಿಯಾಗಿ ಬಂದೈತಿ. ಈ ಡಬ್ಬ ತುಂಬ ಇದ್ದಿದ್ದು ಅರ್ಧ ಆಗೈತಿ ಮೂರು ದಿನಕ್ಕೆ. ನೋಡ್ರಿ ಏನು ಸೂಪರಾಗಿ ಬಂದೈತಿ. ಮೂರು ದಿನದ ನಂತರ ನೋಡ್ರಿ ಎಷ್ಟು ರಸ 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 ಬಂದೈತಿ. ಒಂದು ಬಾಲಿಗೆ ಸರ್ವ್ ಮಾಡಿ ತೋರಿಸ್ತಾನೆ. ಮೂರು ದಿನದ ನಂತರ ಈ ಉಪ್ಪಿನಕಾಯಿ ಊಟಕ್ಕೆ ಬಳಸ್ಬೋದು. ಉಪ್ಪಿನಕಾಯಿ ತಕ್ಕಣವಾಗೂ ಕೂಡ ಡ್ರೈ ಸ್ಪೂನ್ ಯೂಸ್ ಮಾಡ್ಬೇಕು. ಎಲ್ಲಿ ಒಂದು ಹನಿ ನೀರು ತಾಕ್ಲಾರ್ದಂಗೆ ಎಲ್ಲಿವರೆಗೆ ಇಡ್ತೀರಿ ಅಲ್ಲಿವರೆಗೆ ಅದು ಉಪ್ಪಿನಕಾಯಿ ಕೆಡಲ್ಲ. ಈಗ ಬಾಲಿ ಸರ್ವ್ ಮಾಡಿ ತೋರಿಸ್ತೇನೆ ನೋಡ್ರಿ, ನಿಮಗೆ ಏನು ಅನಿಸ್ತತಿ? ಎಷ್ಟೊಂದು ರಾಸವಾಗಿ ಎಷ್ಟು ಚಂದ ಬಂದದ ನೋಡ್ರಿ. ನೋಡಿದ ತಕ್ಷಣ ಬಾಯಾಗ ಒಂದು ಹುಳ ಪಟ್ನ ಹಾಕ್ಕೋಬೇಕು ಅನಿಸ್ತೈತಿ, ಅಷ್ಟು ಬಾಯಾಗ ಜುಳು ಜುಳು ನೀರು ಬರ್ತಾವು. ನೀವು ಮಾವಿನಕಾಯಿ ತಂದು ಈ ಥರ ಉಪ್ಪಿನಕಾಯಿ ಟ್ರೈ ಮಾಡಿರಿ. ಯಾರು ಹಾಕಿದರೂ ಕೆಡಂಗಿಲ್ಲ, ನೀರು ಮುಟ್ಟಿಸ್ಬಾರ್ದು ಅಷ್ಟೇ. ಮಾವಿನಕಾಯಿ ಫ್ರೆಶ್ ಇರಬೇಕು, ಹುಳಿ ಇರಬೇಕು. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ಬಾಯ್ ಬಾಯ್.